Sandalwood star ನಟರಾಗಿರುವ ಕಿಚ್ಚ sudeep ಹಾಗೂ ನಟ darshan ಹಲವು ವರುಷಗಳ ಹಿಂದೆ ಬೆಸ್ಟ್ ಫ್ರೆಂಡ್ ಆಗಿದ್ರು. ಜೋಡೆತ್ತಿನಂತೆ ಜೊತೆಯಲ್ಲೇ ಇರ್ತಿದ್ದ darshan sudeep ನಡುವೆ ಕೆಲ ವಿಚಾರಕ್ಕೆ ವೈಮನಸ್ಸು ಉಂಟಾಗಿತ್ತು ಎನ್ನುವ ಸುದ್ದಿ ಹಬ್ಬಿತ್ತು. ಅಂದಿನಿಂದ ಇಬ್ಬರು ನಟರು ಕೂಡ ಒಬ್ಬರಿಗೊಬ್ಬರು ಮಾತಾಡೋದಿಲ್ಲ, ಮುಖಾಮುಖಿಯಾಗಿಲ್ಲ, ಆಕಸ್ಮಿಕವಾಗಿ ಭೇಟಿಯಾದ್ರೂ ಒಂದೇ ವೇದಿಕೆ ಏರಿದ್ರೂ ಮಾತಾಡೋದಿಲ್ಲ ಅನ್ನೋದು ಅನೇಕರಿಗೆ ತಿಳಿದಿದೆ. ಆದ್ರೆ darshan ಹಾಗೂ sudeep ಒಂದಾಗುವ ದಿನಕ್ಕಾಗಿ ಇಡೀ ಸ್ಯಾಂಡಲ್ವುಡ್ ಕಾಯ್ತಿದೆ ಅಂದ್ರೆ ತಪ್ಪಾಗೋದಿಲ್ಲ. ಆ ಸುದಿನಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆಯಂತೆ. ಈಗಂತ ಜ್ಯೋತಿಷಿಯೊಬ್ಬರು ಸ್ಫೋಟಕ ಭವಿಷ್ಯ ನುಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಮಾಣಿಕ್ಯವಾಗಿರುವ ಕಿಚ್ಚ sudeep ಹಾಗೂ ನಟ darshan ಇಬ್ಬರಿಗೂ ಅವರದ್ದೇ ಆದ ದೊಡ್ಡ ಅಭಿಮಾನಿ ಬಳಗವಿದೆ. ಈ ಅಭಿಮಾನ ಕೆಲವೊಮ್ಮೆ ಫ್ಯಾನ್ಸ್ ವಾರ್ಗೆ ಕಾರಣವಾಗಿದ್ದೂ ಉಂಟು. ಮುನಿಸಿಕೊಂಡಿದ್ರು ನಟ ಕಿಚ್ಚ sudeep ಒಮ್ಮೊಮ್ಮೆ darshan ಬಗ್ಗೆ ಮಾತಾಡಿದ್ದಾರೆ. darshan ಜೈಲು ಸೇರಿದ ಬಳಿಕವೂ ಕಿಚ್ಚ ದಚ್ಚು ಬಗ್ಗೆ ಮಾತಾಡಿದ್ರು. ಆದ್ರೆ ಒಮ್ಮೆ ಕೂಡ darshan sudeep ಬಗ್ಗೆ ಮಾತಾಡಿಲ್ಲ. ಆದ್ರೆ ಇಬ್ಬರೂ ಮತ್ತೆ ಒಂದಾಗ್ತಾರೆ ಎಂದು ಖ್ಯಾತ ಜ್ಯೋತಿಷಿ ಭವಿಷ್ಯ ನುಡಿದಿದ್ದಾರೆ. ಕಾಲಾಯ ತಸ್ಮೈ ನಮಃ ಎನ್ನುವಂತೆ ಕಾಲ ಕಳೆದಂತೆ ಮುನಿಸು ಮಾಯವಾಗಿ ನಟ darshan ಹಾಗೂ sudeep ಕೂಡ ಒಂದಾಗುವ ಸಮಯ ಬಂದಿದ್ಯಾ? ಈ ಬಗ್ಗೆ ಖ್ಯಾತ ಜ್ಯೋತಿಷಿ ಭವಿಷ್ಯ ನುಡಿದಿದ್ದಾರೆ. ಏನ್ ಹೇಳಿದ್ದಾರೆ ಗೊತ್ತಾ? ಖ್ಯಾತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಎಂಬುವರು ತಮ್ಮ ಟ್ವಿಟರ್ ಪೇಜ್ನಲ್ಲಿ ನಟ darshan ಹಾಗೂ sudeep ಒಂದಾಗುವ ಕಾಲ ಬಂದಿದೆ ಎಂದು ತಿಳಿಸಿದ್ದಾರೆ. ಇಬ್ಬರು ಫೋಟೋ ಶೇರ್ ಮಾಡಿ ಜ್ಯೋತಿಷಿ ಕಿಚ್ಚ sudeep ಮತ್ತು ಚಾಲೆಂಜಿಂಗ್ ಸ್ಟಾರ್ darshan ಅವರ ಅನೇಕ ಅಭಿಮಾನಿಗಳು ಇಬ್ಬರೂ ಮತ್ತೆ ಯಾವಾಗ ಒಂದಾಗುತ್ತಾರೆ ಎಂದು ಕೇಳುತ್ತಿದ್ದಾರೆ. ಫೆಬ್ರವರಿ 2026ರ ನಂತರ ಇಬ್ಬರು ನಕ್ಷತ್ರಗಳು ಮತ್ತೆ ಸ್ನೇಹಿತರಾಗುತ್ತಾರೆ ಎಂದು ಬರೆದಿದ್ದಾರೆ. ನಟ darshan ಹಾಗೂ sudeep ಇಬ್ಬರು ಗೆಳೆಯರು ಮತ್ತೆ ಒಂದಾಗಲಿ ಎನ್ನುವುದು ಇಡೀ ಸ್ಯಾಂಡಲ್ವುಡ್ ಮಂದಿಯೇ ಆಸೆಯಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟು ಹೆಚ್ಚಲಿ ಅನ್ನೋದು ಅನೇಕ ಆಶಯವಾಗಿದೆ. ದಚ್ಚು ಕಿಚ್ಚು ಒಂದಾಗುವ ದಿನವನ್ನ ಅವರ ಅಭಿಮಾನಿಗಳು ಎದುರು ನೋಡ್ತಿದ್ದಾರೆ. ಮಾಜಿ ಸಂಸದೆ ಹಿರಿಯ ನಟಿ ಸುಮಲತಾ ಅವರ ಬರ್ತ್ ಡೇ ಪಾರ್ಟಿಯಲ್ಲಿ ಹಲವು ವರ್ಷಗಳ ಬಳಿಕ ನಟ darshan ಹಾಗೂ sudeep ಒಂದೇ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ರು. ಅಕ್ಕಪಕ್ಕವೇ ಇದ್ರೂ ಒಬ್ಬರ ಮುಖ ಒಬ್ಬರು ನೋಡಲಿಲ್ಲ. ಈ ಸಂದರ್ಭದಲ್ಲಿ ಇಬ್ಬರೂ ಒಂದಾಗ್ತಾರೆ ಎನ್ನುವ ಸುದ್ದಿ ಹಬ್ಬಿತ್ತು. ಕೊಲೆ ಕೇಸ್ನಲ್ಲಿ ನಟ darshan ಸೇರಿದ್ರು. darshan ಬಂಧನದ ಸುದ್ದಿ ಇಡೀ ಸ್ಯಾಂಡಲ್ವುಡ್ನನ್ನೇ ಬೆಚ್ಚಿ ಬೀಳಿಸಿತ್ತು. ಇದೀಗ ನಟ ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ. ಬೆನ್ನು ನೋವಿನಿಂದ ಬಳಲುತ್ತಿರುವ darshan ಚಿಕಿತ್ಸೆ ಪಡೆಯುತ್ತಿದ್ದಾರೆ.